ಎಲ್ಲರಿಗೂ ನಮಸ್ಕಾರ. ಈ ಪ್ರೀತಿ ಪ್ರೇಮ ಒಂಥರ ಸಿಹಿಯು ಕಹಿಯು ಬೆರೆತ ಬೇವು ಬೆಲ್ಲದಂತೆ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಪ್ರೀತಿ ಪ್ರೇಮ ಒಂಥರ ಸಿಹಿಯು ಕಹಿಯು ಬೆರೆತ ಬೇವು ಬೆಲ್ಲದಂತೆ. ಈ ಪ್ರೀತಿ ಪ್ರೇಮ ಒಂಥರ ಸಿಹಿಯು ಕಹಿಯು ಬೆರೆತ ಬೇವು ಬೆಲ್ಲದಂತೆ. ಬೇವಿನ ಕಹಿಯಂತೆ ವಿರಸವು, ಬೆಲ್ಲದ ಸಿಹಿಯಂತೆ ಸರಸವು, ಒಂದರಿಂದೆ ಒಂದು ಇದ್ದರೇನೆ ಈ ಪ್ರೀತಿ ಪ್ರೇಮ ಬಹಳ ಸುಂದರದ ಸಾಗರ. ಈ ಸರಸ ವಿರಸ ಒಂದರಿಂದೆ ಒಂದು ಇದ್ದರೇನೆ ಈ ಪ್ರೀತಿ ಪ್ರೇಮ ಬಹಳ ಸುಂದರದ ಸಾಗರ. ಈ ಪ್ರೀತಿ ಪ್ರೇಮ ಬಹಳ ಸುಂದರದ ಸಾಗರ. ಈ ಪ್ರೀತಿ ಪ್ರೇಮ ಒಂಥರ ಸಿಹಿಯು ಕಹಿಯು ಬೆರೆತ ಬೇವು ಬೆಲ್ಲದಂತೆ. ಬೇವಿನ ಕಹಿಯಂತೆ ವಿರಸವು, ಬೆಲ್ಲದ ಸಿಹಿಯಂತೆ ಸರಸವು, ಒಂದರಿಂದೆ ಒಂದು ಇದ್ದರೇನೆ ಈ ಪ್ರೀತಿ ಪ್ರೇಮ ಬಹಳ ಸುಂದರದ ಸಾಗರ. ಒಂದರಿಂದೆ ಒಂದು ಇದ್ದರೇನೆ ಈ ಪ್ರೀತಿ ಪ್ರೇಮ ಬಹಳ ಸುಂದರದ ಸಾಗರ. ಈ ಪ್ರೀತಿ ಪ್ರೇಮ ಒಂಥರದ ಅಂತರದಲ್ಲಿದ್ದರೇನೆ ಬಹಳ ಸೊಗಸು ಈ ಜೀವನ. ಈ ಪ್ರೀತಿ ಪ್ರೇಮ ಒಂಥರದ ಅಂತರದಲ್ಲಿದ್ದರೇನೆ ಬಹಳ ಸೊಗಸು ಈ ಜೀವನ. ಆ ಸೊಗಸೆ ಪ್ರೀತಿಸೋ ಜೀವಿಗಳಿಗೆ ಬೊಗಸೆ ತುಂಬ ಸೋಜಿಗವೆನಿಸೋ ಬಂಧನ. ಆ ಸೊಗಸೆ ಪ್ರೀತಿಸೋ ಜೀವಿಗಳಿಗೆ ಬೊಗಸೆ ತುಂಬ ಸೋಜಿಗೋವೆನಿಸೋ ಬಂಧನ. ಆ ಬಂಧನ ನಿತ್ಯ ಚಂದನದಂತೆ ಒಂದು ದಿನಕ್ಕೆ ಮುಗಿದೋಗದೆ, ಪ್ರೀತಿಸೋ ಜೀವಿಗಳಿಗೆ ಒಂದೊಂದು ದಿನವೂ ಆನಂದ ತುಂಬಿ ಎರಡು ಹೃದಯಗಳ ನಡುವೆ ಪ್ರೀತಿ ಪ್ರೇಮದ ಜೇನರಸ ಹರಿದರೆ ಆ ಪ್ರೇಮಿಗಳ ಜೀವನವೇ ಅಂಬಾರ ಮೇಲೆ ಮೆರವಣಿಗೆ ಹೊರಟ ಅಂಬಾರ. ಆ ಪ್ರೇಮಿಗಳ ಜೀವನವೇ ಅಂಬಾರಿ ಮೇಲೆ ಮೆರವಣಿಗೆ ಹೊರಟ ಅಂಬಾರ. ಆ ಅಂಬರವೇ ಚಂದಿರನ ನಾಚಿಸುವ ಪ್ರೇಮ ಮಂದಿರ. ಆಹಾ ಸುಂದರ ಪ್ರೇಮಿಗಳ ಪ್ರೀತಿ ಪ್ರೇಮದ ಮಿಲನದ ಮಂದಿರ. ಆ ಅಂಬರವೇ ಆ ಚಂದಿರನ ನಾಚಿಸುವ ಪ್ರೇಮ ಮಂದಿರ. ಆಹಾ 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 ಎಂಥ ಸುಂದರ ಆ ಪ್ರೇಮಿಗಳ ಪ್ರೀತಿ ಪ್ರೇಮದ ಮಿಲನದ ಮಂದಿರ, ಆನಂದ ತುಂಬಿದ ಸಾಗರ. ಆ ಪ್ರೇಮಿಗಳ ಪ್ರೀತಿ ಪ್ರೇಮದ ಮಿಲನದ ಮಂದಿರ, ಆನಂದ ತುಂಬಿದ ಸಾಗರ, ಆ ಪ್ರೇಮಿಗಳ ಪ್ರೀತಿ ಪ್ರೇಮದ ಮಿಲನದ ಮಂದಿರ, ಆನಂದ ತುಂಬಿದ ಸಾಗರ, ಆನಂದ ತುಂಬಿದ ಸಾಗರ.